ನೋಡ್ತೀರಿ?
ಹಾ, ನೋಡ್ತೀನಿ ಸರ್.
ಯಾರು ಇಷ್ಟ ಆಗ್ತಾರೆ?
ಸಂಗೀತ.
ಏನಕ್ಕೆ ರೀ?
ಅಂದ್ರೆ ಅವರು ತುಂಬಾ ಬೋಲ್ಡ್, ಆಕ್ಟಿವ್ ಆಗಿದ್ದಾರೆ. ಎಲ್ಲೇ ಆದ್ರೂ ಸ್ಟ್ರೈಟ್ ಫಾರ್ವರ್ಡ್ ಆಗಿ ಮಾತಾಡ್ತಾರೆ. ಎಲ್ಲೋ ಹಿಂದೆ ಒಂದು ಮುಂದೆ ಒಂದು ಮಾತಾಡಲ್ಲ. ಬಟ್ ಮನೆಯವರೆಲ್ಲ ಅವ್ರ ಬಗ್ಗೆ ನೆಗೆಟಿವ್ ಆಗಿ ಇದ್ದಾರೆ, ನೆಗೆಟಿವ್ ಆಗಿ ಥಾಟ್ ಮಾಡ್ತಾರೆ. ಬಟ್ ನಮಗೆ ಹೊರಗೆ ನೋಡ್ತಿರೋರ್ಗೆ ಅವ್ರು ಮಾಡ್ತಿರೋ ರೈಟ್ ಅನ್ನಿಸ್ತಾ ಇದೆ.
ಇಲ್ಲಿಯವರೆಗೂ ಸಂಗೀತ ಅವರು, ವಿನಯ್ ಅವರು ಗ್ರಾಫಲ್ಲಿ ಇದ್ದಾಗ ವಿನಯ್ ಅವ್ರ ಹತ್ರ, ಕಾರ್ತಿಕ್ ಗ್ರಾಫ್ ಇದ್ದಾಗ ಕಾರ್ತಿಕ್ ಹತ್ರ, ಡ್ರೋನ್ ಅವರು ಗ್ರಾಫ್ ಚೆನ್ನಾಗಿದ್ದಾಗ ಡ್ರೋನ್ ಅವ್ರ ಹತ್ರ. ಈಗ ಮೊನ್ನೆ ಡ್ರೋನ್ ಅವ್ರದ್ರು ಕಟ್ ಮಾಡಿದ್ರು. ನೆಕ್ಸ್ಟ್ ಯಾರ ಹತ್ರ ಹೋಗ್ಬೋದು ಅಂತೀರಾ?
ಆ ಥರ ಏನಿಲ್ಲ, ಅವರು ಅವ್ರಿಗೆ ಎಲ್ಲಿ ಸ್ಟ್ರೈಟ್ ಆಗಿರುತ್ತೋ ಆ ಥರ ಮಾತಾಡ್ತಿದ್ದಾರೆ. ವಿನಯ್, ಕಾರ್ತಿಕ್, ಪ್ರಥಮ್ ಅಂತ ಏನಿಲ್ಲ. ಬಟ್ ಏನಂತ ಅಂದ್ರೆ ಅವರು ಹೇಗಿರ್ಬೇಕೋ ಆ ಥರ ಆಟ ಆಡ್ತಾ ಇದ್ದಾರೆ. ಇನ್ನ ವಿನಯ್, ಕಾರ್ತಿಕ್ ಹೇಗೆ ಅಂತ ಅಂದ್ರೆ ಅವ್ರಂತರ ಅಗ್ರೆಸಿವ್ ಆಡ್ತಾ ಇದ್ರು, ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ. ಪ್ರಥಮ್ ಓಕೆ, ಬಟ್ ಪ್ರಥಮ್ ಸ್ವಲ್ಪ, ಪ್ರತಾಪ್ ಅವರು ಸ್ವಲ್ಪ ಬೋಲ್ಡ್ ಆಗ್ಬೇಕು, ಆಕ್ಟಿವ್ ಆಗ್ಬೇಕು, ಎಲ್ಲರ ಹತ್ರ ಬೆರಿಬೇಕು.
ಪ್ರತಾಪ್
ಬೆರೆತ್ರೆ ಫೈನಲ್ ವರ್ಗು ಅವರು ಬರ್ಬೋದು.
ಸಿಂಪತಿನೇ ವರ್ಕ್ ಮಾಡ್ಕೊಳ್ತಾ ಇದ್ದಾರೆ ಇಬ್ರು ಸೇರಿ ಅಂತ.
ಇಲ್ಲ, ಆ ಥರ ಏನಿಲ್ಲ ಸರ್, ಸಿಂಪತಿ ಅಂತ ಏನಿಲ್ಲ. ಬಟ್ ಹೇಗೆ ಅಂತಂದ್ರೆ ಅವರ ಒಂದು ಅವರ ತನನ ಅವರು ತೋರಿಸ್ತಾ ಇದ್ದಾರೆ ಹೊರತು ಅಲ್ಲಿ ಸಿಂಪತಿ ಇಂಪತಿ ಅಂತ ಏನಿಲ್ಲ. ನಮಗೆ ಆ ಥರ ಯಾವ್ದು ಅನಿಸ್ತಾ ಇಲ್ಲ. ಹೊರಗಿನ ಜನಗಳು ಹೇಗೆ ಅಂತ ನನಗೆ ಗೊತ್ತಿಲ್ಲ.
ಹೊರಗಡೆ ಜನರು ಕಾಗೆ ಆರಿಸ್ಬಿಟ್ಟ ಪ್ರತಾಪ್ ಅಂದವ್ರಿಗೆ ಡ್ರೋನೇ ಆರಿಸ್ಬಿಟ್ರು ಬಿಗ್ ಬಾಸ್ ಮನೆಯಲ್ಲಿ.
ಹೌದು ಸರ್, ಒಂದು ಹೇಳ, ಯಾರು ಪ್ರಪಂಚದಲ್ಲಿ ತಪ್ಪು ಮಾಡಿದವ್ರು ಯಾರು ಇಲ್ಲ, ಎಲ್ಲಾರು ತಪ್ಪು ಮಾಡಿರ್ತಾರೆ.
ಎಸ್
ಬಟ್ ಅವ್ರು ಏನ್ ಮಾಡಿದಾರೆ ಅಂತ ಅವ್ರಿಗಷ್ಟೇ ಗೊತ್ತಿರುತ್ತೆ. ಹೊರಗಿನ ಪ್ರಪಂಚದಲ್ಲಿ ಜನ ಹೇಗೆ ತೋರಿಸ್ತಾರೆ ಅಂತ ಅಂದ್ರೆ, ನಾವು ಏನೋ ಒಂದು ತಪ್ಪು ಮಾಡಿದೀವಿ ಅಂದ್ರೆ ಅದನ್ನೇ ದೊಡ್ಡ ಇಶ್ಯೂ ಮಾಡ್ತಾರೆ.
ಎಸ್
ಬಟ್ ಒಳಗೋಗಿ ನೋಡಿದ್ರೇನೆ ಅವ್ರ ಬಗ್ಗೆ ಏನು ಅಂತ ನಮ್ಗೆ ಅರ್ಥ ಆಗುತ್ತೆ. ಡ್ರೋನ್ ಪ್ರತಾಪ್ ಅವರು ಅವ್ರು ಏನ್ ಮಾಡಿದ್ರು ಬಿಟ್ರು ನಮ್ಗೆ ಗೊತ್ತಿಲ್ಲ. ಬಟ್ ಇವಾಗಂತೂ ಅವ್ರ ಇರೋ ಒಂದು ತನನ, ಅವ್ರ ಒಳ್ಳೆತನನ ನಮ್ಗೆ ಗೊತ್ತಾಗ್ತಾ ಇದೆ. ಜನ ಪೋರ್ಟ್ರೇಟ್ ಮಾಡಿದ್ರು ಒಟ್ಟು ಪ್ರಥಮ್ ಈ ತರ ಮಾಡಿದ್ರು ಮಾಡಿದ್ರು ಅಂತ ಜನರ ನಂಬಿಕೆಗೆ ಇದ್ ಮಾಡಿದ್ರು.
ಎಸ್ ಜನರ ನಂಬಿಕೆ ಮೋಸ ಮಾಡ.
ಬಟ್ ನಮಗ್ ಗೊತ್ತಿಲ್ಲ, ಅವರು ಒಂದು ಹೇಳ್ಕೊಂಡ್ರು ನಮ್ನ ಈ ತರ ಕೂಡ ಹೀಗ್ ಮಾಡಿದ್ರು ಹಾಗ್ ನಮ್ಗೆ ಅದು ಗೊತ್ತಿರ್ಲಿಲ್ಲ ಅಲ್ಲ.
ಎಸ್
ಅವ್ರು ಹೇಳ್ಕೊಂಡ್ ಬಗ್ಗೆ ನಮ್ಗೆ ಗೊತ್ತಾಗಿದ್ದು ಯಾವ ತರ ಅವರು ಹೆಂಗ್ ಮಾಡಿದ್ರು ಅಂತ. ಚೆನ್ನಾಗ್ ಆಡ್ತಾ ಇದಾರೆ.
ಮೊನ್ನೆ ಅವ್ರ ಅಪ್ಪ ಅಮ್ಮ ಬಂದ್ರು, ಎಷ್ಟು ಮುಗ್ಧರು ಅಂತ ಅನ್ಸ್ಬಿಟ್ರು ಮೇಡಮ್.
ಹೌದು ಸರ್, ಅದಕ್ಕೆ ಹೇಳೋದು ಹಳ್ಳಿ ಜನ ಯಾವತ್ತು ಮುಗ್ಧರು ಅಂತ. ಅವ್ರ ನೋಡಿ, ಅವರಲ್ಲಿ ಒಳ್ಳೆ ಒಂದು ಕಲ್ಮಶ ಇಲ್ಲ, ಒಂದು ವಿಧಿ ಇಲ್ಲ, ಪ್ರೀತಿ ವಿಶ್ವಾಸದಿಂದ ಎಷ್ಟು ಮಾತಾಡಿದ್ರು, ಎಲ್ಲ ಪೇರೆಂಟ್ಸು ಮಾತಾಡಿದ್ರು.
ಸೀರೆ ಸಂಪ್ರದಾಯ, ಎಸ್
ಬಟ್ ಅವರಲ್ಲಿ ಒಂದು ಏನೋ ಒಂದು ಮುಗ್ಧತೆ, ಮಗುನ 3 ವರ್ಷದಿಂದ ಬಿಟ್ಟು ಇರೋದು ಹೇಗಿರುತ್ತೆ ಅಲ್ವಾ, ಅದನ್ನ ನಾವು ಅರ್ಥ ಮಾಡ್ಕೋಬೇಕು.
ಸ್ವಾರ್ಥ ಅಂತ ಇದ್ದು. ಎಸ್ ಹಳ್ಳಿ ಸಂಪ್ರದಾಯವನ್ನ ಸೀರೆ ಅದೆಲ್ಲ ತಂದು ಕೊಟ್ಟರು ಅವರು.
ಹೌದೌದು, ನಿಜವಾಗ್ಲೂ ತುಂಬಾ ಖುಷಿ ಆಯ್ತು. ಅದೊಂದು ನಮ್ಮ ಸಂಸ್ಕೃತಿನ ಅವ್ರು ಕಾಪಾಡಿದ್ರು, ತುಂಬಾ ಇಷ್ಟ ಆಯ್ತು ನಮ್ಗೂನು. ಅವರಿಬ್ರು ಆದಷ್ಟು ಬೇಗ ಅಪ್ಪ ಮಕ್ಳಿಬ್ರು ಒಂದಾಗ್ಲಿ, ಚೆನ್ನಾಗಿಲ್ಲ ಅನ್ನೋದು ನಮ್ಮ ಆಸೆ.
ಫೈನಲ್ ಯಾರು ಗೆಲ್ತಾರಂತೀರ?
ಫೈನಲ್ಲು ನಮ್ಗೆ ಸಂಗೀತ ಬರ್ಬೇಕು ಅಂತಾನೆ ಇಷ್ಟ. ಒಂದ್ ಹುಡುಗಿರಾಗಿ ಹುಡುಗಿರಿಗೆ ಸಪೋರ್ಟ್ ಮಾಡ್ಬೇಕಲ್ಲ.
ಈ ಸಲ ಹೆಣ್ಮಕ್ಳಿಗೆ ವಿನ್ ಆಗೋ ಚಾನ್ಸಸ್ ಇದೆ ಅಂತೀರಾ?
ಆಲ್ಮೋಸ್ಟ್ ಬಂದ್ರೆ ಸಂಗೀತ ಬರ್ಬೋದು, ಇಲ್ಲ ಅಂದ್ರೆ ಮೇ ಬಿ ವಿನಯ್.
ವಿನಯ್ ಅವರು.
ಅಂದ್ರೆ ಟಾಸ್ಕ್ ವಿಚಾರದಲ್ಲಿ ಹೇಳ್ತಾ ಇದ್ರೆ.
ಎಸ್ ಎಸ್ ಎಸ್
ಬಟ್ ಇಲ್ಲ, ಕಾರ್ತಿಕ್. 3 ಜನರಲ್ಲಿ ತುಂಬಾ ಪೈಪೋಟಿ ಇದೆ ಸರ್.
ಈ ವಾರ ಎಲಿಮಿನೇಟ್ ಯಾರಾಗ್ಬೋದು ಅಂತೀರಾ ಇವತ್ತು?
ಈ ವಾರ ಮೈಕಲ್ ಆಗ್ಬೋದು ಅಂತ.
ಮೈಕಲ್. ಸಿರಿ ಅವರು
ಸಿರಿಯವರು ಆಡ್ತಾ ಇದ್ದಾರೆ, ಬಟ್ ಅವರು ಹೇಳಕ್ ಆಗೋದಿಲ್ಲ.
Sudeep sir Bigg Boss show ಹೇಗೆ ನಡೆಸ್ತಾರೆ?
ತುಂಬ ಸೂಪರ್. ಅವರು ಅಂತ ಒಂಥರ ಹ್ಯಾಂಡ್ಸಮ್ಮು ಒಂಥರ ಹೇಳ್ತಾರಲ್ಲ, ಅವ್ರು ನೋಡೋದೇ ಒಂದು ಪುಣ್ಯ ಅನ್ಸುತ್ತೆ ನಮಗೆ, ತುಂಬ ಇಷ್ಟ ಆಗುತ್ತೆ. ಸುದೀಪ್ ಅವರು ಅವ್ರ ಡ್ರೆಸ್ಸಿಂಗ್ಸ್ ಅಂತೂ ಸೂಪರ್. ಅದೇನೋ ಹೇಳ್ತಾರಲ್ಲ, ಅವ್ರು ಹಾಕೊಬರೋ ವಾರ ವಾರ ನಮ್ ನೋಡ್ತೀರಿ ಯಾವ ಥರ ಹಾಕೊಂಬರ್ತಾರೆ, ಒಂದು ಕ್ರೇಜಿಗೆ ನೋಡ್ಬೇಕು ಅನ್ಸುತ್ತೆ. ಬಿಗ್ ಬಾಸ್ ವೀಕೆಂಡ್ ನಮಗೆ ತುಂಬ ಇಷ್ಟ ಆಗುತ್ತೆ. ಒಂದು ಎಪಿಸೋಡ್ ನಾನು ಮಿಸ್ ಮಾಡಲ್ಲ. ಮಿಸ್ ಮಾಡಿದ್ರು ಜಿಯೋ ಟಿವಿಲಾದ್ರೂ ನೋಡೇ ನೋಡ್ತೀನಿ ನಾನು, ಯಾವುದು ಮಿಸ್ ಮಾಡೋದಿಲ್ಲ.
ನಿಮ್ಮ ಓಟು?
ನಮ್ಮ vote Sangeetha.
Thank you madam. ನಿಮ್ಮ ಹೆಸರು?
ಶ್ವೇತಾ.
ಸೂಪರ್, ಚೆನ್ನಾಗಿ ಮಾತಾಡಿದ್ರಿ.
Thank you.